ಮಹಾಭಾರತದ ಸಾಮಾನ್ಯ ಜ್ಞಾನ. ಮಹಾಭಾರತದ ಕರ್ತೃ ಯಾರು? ಆಪ್ಷನ್: ವಾಲ್ಮೀಕಿ, ವೇದವ್ಯಾಸ, ಕಾಳಿದಾಸ, ಕುಮಾರವ್ಯಾಸ. ಉತ್ತರ: ವೇದವ್ಯಾಸ. ಮಹಾಭಾರತದಲ್ಲಿ ಎಷ್ಟು ಪರ್ವಗಳಿವೆ? ಆಪ್ಷನ್: 12, 15, 18, 20. ಉತ್ತರ: 18. ಕುರುಕ್ಷೇತ್ರ ಯುದ್ಧ ಎಷ್ಟು ದಿನಗಳ ಕಾಲ ನಡೆಯಿತು? ಆಪ್ಷನ್: 10 ದಿನಗಳು, 12 ದಿನಗಳು, 18 ದಿನಗಳು, 25 ದಿನಗಳು. ಉತ್ತರ: 18 ದಿನಗಳು. ಪಾಂಡವರ ತಾಯಿ ಯಾರು? ಆಪ್ಷನ್: ಗಾಂಧಾರಿ, ಕುಂತಿ, ದ್ರೌಪದಿ, ಸತ್ಯವತಿ. ಉತ್ತರ: ಕುಂತಿ. ಕೌರವರ ತಂದೆ ಯಾರು? ಆಪ್ಷನ್: ಭೀಷ್ಮ, ವಿದುರ, ಧೃತರಾಷ್ಟ್ರ, ಪಾಂಡು. ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ. Please like, share, comment and subscribe to my channel.